ಅರ್ಥ ಮಾಡಿ, ನೀವು ಕಷ್ಟ ಮಾಡೋರು ಇದ್ದೀರಾ. ಅಷ್ಟೊಂದು ಭಾರ, ಅಷ್ಟೊಂದು ತೂಕ ಇದೆಯಲ್ಲ, ಪೂರಾ ನಾನು ಅಲ್ಲಾಗಿ ಹಿಡ್ಕೋಬೇಕು ಸರ್. ಅಲ್ಲಿಂದ ಹಿಡ್ದು ಹಿಂದೆ ಬಿಸಾಕ್ಬೇಕು. ಬಿಸಾಕೋ ಟೈಮ್ ಒಳಗೆ ಸ್ವಲ್ಪ ಅಲ್ಲಿಂದ ಜಾರಿ ಏನಾದ್ರೂ ತಲೆ ಮೇಲೆ ಬಿದ್ಬಿಟ್ರೆ ಸರ್, ದೇವಸ್ಥಾನ ಮುಂದೆ ಒಂದು ತೆಂಗಿನಕಾಯಿ ಹಿಡಿತೀವಲ್ಲ, ಆ ಪ್ರಕಾರ ತಲೆ ಹೊಡೆದೋಗುತ್ತೆ. ಕೈಯಿಂದ ಎತ್ಬೇಕಂದ್ರೆ ತುಂಬಾ ಕಷ್ಟ ಇದೆ ಸರ್. ಅದು ಅಲ್ಲಲ್ಲಿ ಹಿಡ್ಕೋಬೇಕು. ದೇವ್ರ ಪರಮಾತ್ಮ ಊಟ ಮಾಡಕ್ ಕೊಟ್ಟಿರೋದು ಹಲ್ಲು. ತಾಯಿ ಹಾಲಿಂದ ಬೆಳೆದಂತ ಹಿಟ್ಟಿನ ಅಲ್ಲಿದಾವ್ ನೋಡಿ, ಸ್ವಲ್ಪ ಅಲ್ಲಿಂದ ಹಿಡಿದು ಹಿಂದೆ ಬಿಸಾಕ್ಬೇಕು. ಏನ್ ಅಲ್ಲಿಂದ ಬಿಸಾಕ್ತೀನೋ ಏನ್ ಅಲ್ಲಿಂದ ಬಿಸಾಕ್ತೀನೋ ನೋಡಿ ಸ್ವಲ್ಪ. ಸಲ ಬರ್ಬೇಕು ಪೈಲ್ವಾನ್. ನೋಡಿ ಸರ್, ಗುಂಡಿದೆ, ಹಿಡ್ಕೊಳ್ಳಿ ಸ್ವಲ್ಪ, ಬಾರಿಸ್ಕೊಳ್ಳಿ ಸ್ವಲ್ಪ. ರೆಡಿ ಇದೆಯಾ ಪೈಲ್ವಾನ್? ನೋಡಿ ಸರ್, ಆರ್ ಕ್ವಿಂಟಲ್ ಇದೆ ತೂಕ ಇದು. ಇದು ಏನಾದ್ರೂ ರೋಡ್ ಮೇಲೆ ಹೋಗ್ಬೇಕಾದ್ರೆ ಸರ್, ಇದ್ರ ಬಾಯಿಗೆ ಇಷ್ಟೊಂದು ದಪ್ಪ ಕಲ್ ಸಿಕ್ಬಿಟ್ರೆ ಇದ್ರ ತೂಕಕ್ಕೆ ಕಲ್ಲೇ ಹೊಡೆದೋಗುತ್ತೆ. ಕಲ್ಲಿಗಿಂತ ಗಟ್ಟಿ ಇಲ್ಲ ಮನುಷ್ಯ. ಅರ್ಥ ಮಾಡಿ ಪೂರಾ ನೋಡಿ, ಬಾಡಿ ಮೇಲಿಂದ ಪಾಸ್ ಆಗೋದು. ಆಗೋಕು ಮುಂಚೆ ಇಲ್ಲೊಂದು ಕಲ್ಲಿದೆ ಸರ್, ಇದು ಏನ್ ಗಿಂಟ್ ಮಾಡ್ಕೊಂಡ್ ಬಂದಿಲ್ಲ, ಇದು ಗಟ್ಟಿ ಕಲ್ಲಿದೆ, ಗಟ್ಟಿ ಕಲ್ಲಿದೆ ಸರ್. ಅದು ಪೂರಾ ಕೈಯಿಂದ ಹೊಡಿಬೇಕು. ಬಿಚ್ಚೆ ಹಾಕ್ಲಾ ಬೇಟ ಸರ್? ಕೋಚಿಂಗ್ ಕರ್ಲೇಕಣ ಏನಾಗ ಗಾಡಿ ಸೈಡ್.
ಅಂಗಡಿ ತಗೋ ಟ್ರೈ ಮಾಡ್ಕೊಟ್ರೆ.
ಅಂಗಡಿ
ಸರ್
ಅಲ್ಲಕ್ಕೆ ಹಲೋ,
ನೋಡಿ ಸರ್, ಇದು ಒಂದೇ ಅಲ್ಲ, ಇದು ಇಲ್ಲಿ ಕಾಣಿಸ್ತಾ ಇದೆ ನೋಡಿ ಸರ್.
ಇಲ್ಲೇ ಇದ್ದೀನಿ ಬಾ, ರಾಮೇಂದ್ರ ಹೋಟ್ಲ್ ಹತ್ರ.
ಇದು ಯಾವ್ದು ಕಂಪ್ಯೂಟರ್ ಸೆಟ್ಟಿಂಗ್ ಮಾಡಿರೋದಲ್ಲ ಇದು.
ಓಕೆ, ಅವಾಗ
ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ನಿಮ್ಮ ಟ್ರಾಕ್ಟರ್ ಇದೆಯಲ್ಲ, ಇದು ಪೂರಾ ನಡ್ಮೇಲಿಂದ ಪಾಸ್ ಮಾಡ್ತಾ ಇದೆ.
ಅಮ್ಮ ಕೆಲಸ ಇಲ್ಲ ಇವತ್ತು ಅವನು
ಈ ಪೊಲೀಸ್ ವ್ಯಾನ್ ಇದೆ ನೋಡಿ ಸರ್, ಇದು ಪೂರಾ ಎದೆ ಮೇಲಿಂದ ತಗೊಳ್ತೀವಿ.
ಯಾರ
ಇದೆಲ್ಲ ನೋಡ್ಬಿಟ್ಟು ಕೆಲವು ಮಂದಿ ಅನ್ಕೋಬಹುದು, ಸರ್ ನೋಡಕ್ಕೆ ದಪ್ಪ ಇಲ್ಲ, ಉದ್ದ ಇಲ್ಲ, ಈ ತರ ಎಲ್ಲ ಐಟಮ್ ಮಾಡ್ತೀಯಲ್ಲ, ನಿನ್ ಕಡೆ ಏನಾದ್ರು ಜಾದೂ ಇರ್ಬೋದು, ಮಂತ್ರ ಇರ್ಬೋದು ಅಂತ.
ಇವಾಗ ನಾನು ಅಲ್ಲೂ ಅಲ್ಲೂ ಇಲ್ಲ ಅಂದ್ರೆ ಫೈನ್ ಕರೆಕ್ಟಾಗಿ ನಾನೇ ಎಲ್ಲ ನೋಡ್ತೀನಿ, ಇಲ್ಲ ಆಗಲ್ಲ.
ಜಾದೂ ಮಂತ್ರ ಮೋಡಿ ಕನ್ಕಟ್ ಏನಿಲ್ಲ ಸರ್. ಹಲೋ, ಒಂದು ಸ್ಕೂಲ್ ಒಳಗೆ ಕಾಲೇಜ್ ಒಳಗೆ ಮಾಸ್ಟರ್ ಇರಲ್ಲ ಸರ್, ನಮಗೂ ಒಬ್ಬರು ಗುರು ಇದ್ದಾರೆ, ನಮಗೂ ಒಬ್ಬರು ಮಾಸ್ಟರ್ ಇದ್ದಾರೆ ಸರ್.
ಇಲ್ಲ ಕೂಲಿ ಕೊಡ್ತಾರೆ ಅವತ್ತು ನೋಡ್ತೀನಿ.
ಅವ್ರಿಗೆ ಕಾಣಿಸ್ತಾ ಇದೆ ನೋಡಿ ಇವ್ರು ನಮ್ಮ ಗುರುಗಳ
ಅದು ಇಲ್ಲ, ಅದು ಇಲ್ಲ, ಇದು ಇಲ್ಲ. ಹಾಂ
ಅಲ್ಲಿರಪ್ಪ
ನಾನು ನಾನು ಮಾಡಿದ್ದೀವಪ್ಪ, ನನಗೆ ಗೊತ್ತಿಲ್ಲ ಹಂಗೆ. ಹಾಂ ಹಾಂ ನಾನು ಮಾಡ್ತಾ ಇಲ್ಲ, ನಾನು ಯಾರು ಬೇಡ ಅಂತ ನಿಮ್ಮ
ನೀನ್ ಬೇರೆ ಐತಲ್ಲಪ್ಪ.
ಒಂದೇ ಅಲ್ಲ ಸರ್, ನಾನು ಕೇಳಿದ್ದೇನೆ ಅವ್ರ ಹತ್ರ, ಏನ್ ಗುರು ಈ ತರ ಎಲ್ಲಾ ಐಟಮ್ ಮಾಡ್ತೀನಿ, ಬೈ ಚಾನ್ಸ್ ಇದ್ರೊಳಗೆ ಹಾಕೊಂಡ್ ಬಿದ್ದು ಕೈಕಾಲ್ ಲೇಟ್ ಆಗಿ ಕೈಕಾಲ್ ಮುರ್ಕೊಂಡು ಹೋಗ್ಬಿಟ್ರೆ ನಾನು ಏನ್ ಮಾಡ್ಬೇಕು, ಏನ್ ತಿನ್ಬೇಕಂತ ಕೇಳಿದೋಸ್ಕರ ಅವ್ರ ಹತ್ರ ಮಂತ್ರ ಮಾಡಿ ಕೊಟ್ಟಿಲ್ಲ ಸರ್.
ಮಾತು ಮರ್ಯಾದೆ ಕೊಟ್ಟು ನಾ ಮಾಡ್ತೀನಿ. ಏನ
ಒಂದ್ ಹಸೆ ಗಿಡದ ರಸ ಮಾಡಿ ಕೊಟ್ಟಿಲ್ಲ. ಅದು ಎಲ್ಲಿದೆ? ನನ್ನ ಹತ್ರ ಇದೆ, ಸಿಕ್ಕಿದ್ರೆ ಕೊಡ್ತೀನಿ ಸರ್, ಸಿಕ್ಕಿಲ್ಲ ಅಂದ್ರೆ ನನ್ನ ಹತ್ರ ಅಡ್ರೆಸ್ ಇದೆ, ಅಡ್ರೆಸ್ ಕೊಡ್ತೀನಿ, ತರಿಸ್ಕೊಳ್ಳಿ. ಇಲ್ಲಿದೆ ನೋಡಿ, ಒಂದು ಒಂದು ಕೆಂಪು ಎಣ್ಣೆ ಕಾಣ್ತಾ ಇದೆಯಲ್ಲ ಸರ್, ಇದು ದೂರಿಂದ ನೋಡ್ಬಿಟ್ಟು ಕೆಲವು ಮಂದಿ ಅನ್ಕೋಬಹುದು ಅಂಡೆ ಸಾಂಡೆ ಎಣ್ಣೆ, ಉಡ್ದೆಣ್ಣೆ, ಅಕ್ಕಿ ಪಿಕ್ಕಿ ಮೇನ್ ಶಿಕಾರಿ ಎಣ್ಣೆ ಅಲ್ಲ ಇದು. ಹಲೋ, ಇದ್ರ ಹೆಸರು ಅಂತಾರೆ ಆಯುರ್ವೇದಿಕ್ ತಾಲೀಮ್ ಕಾರ್. ನಮ್ ಗುರುಗಳಿದಾರಲ್ಲ, ದೊಡ್ಡ ದೊಡ್ಡ ಕುಸ್ತಿ ಆಡ್ತಾರೆ, ಜಿಮ್ ಮಾಡ್ತಾರಲ್ಲ, ಅಂತವ್ರು ಕೊಡ್ತಾರೆ ಸರ್. ಕೈಕಾಲು ಒಳ್ಳೋಗಿ ಕೈಕಾಲು ಮುರ್ಕೊಂಡು ಹೋಗ್ಬಿಟ್ರೆ ಇದು ನಿಮ್ಗೂ ಕೊಟ್ರೆ ಒಂದ್ ನಾಲ್ಕು ಕೆಲ್ಸ ಬರುತ್ತೆ. ನಾಲ್ಕು ಕೆಲಸ ಅಂದ್ರೆ ಯಾವ್ದು? ಒಳ್ಳ ಕಟ್ಕೊಂಡ್ಬಿಟ್ರೆ ದೊಡ್ಡ ಸೌಕಾರ ಆಗೋದಿಲ್ಲ ಸರ್. ಎದೆ ಮೇಲೆ ತಗೊಂಡ್ಬಿಟ್ರೆ ಗುಂಡಿಗೆ ತಗೊಳಕ್ ಬರಲ್ಲ. ನಿಮ್ಗೂ ಕೊಟ್ರೆ ಒಂದ್ ನಾಲ್ಕು ಕೆಲ್ಸ ಬರುತ್ತೆ. ನಾಲ್ಕು ಕೆಲಸ ಅಂದ್ರೆ ಯಾವ್ದು? ಹಲೋ, ನಾವೇನ್ ಸರ್ ಕಷ್ಟ ಮಾಡೋದು? ನಮ್ಗಿಂತ ಜಾಸ್ತಿ ನೀವು ಕಷ್ಟ ಮಾಡ್ತೀರಾ. ಇಪ್ಪತ್ನಾಲ್ಕು ಗಂಟೆ ಕೆಲವು ಮಂದಿ ಒಲೆಯ ಮನೆ ಒಳಗೆ, ಗದ್ದೆ ಒಳಗೆ, ಅಂಗಡಿ ಒಳಗೆ ಕೆಲವು ಮಂದಿ ಡ್ರೈವಿಂಗ್ ಮಾಡ್ತಾರೆ. ಈ ರೀತಿ ಕುತ್ಕೊಂಡು ಎದ್ದೇಳ್ಬೇಕಂದ್ರೆ ಸರ್, ಕೆಲವು ಮನುಷ್ಯರಿಗೆ ಹತ್ತಲ್ಲ ಇಪ್ಪತ್ತು ವರ್ಷದ್ದು ಸೊಂಟ ನೋವು ಅಂತೀರಾ, ಮಂಡಿ ನೋವು, ಕಿಲ್ಲು, ಜಂಟು, ವಾಯು, ವಾತ ಉಳ್ಕಿದೆ ಸರ್. ಮೇಲಿಂದ ತಳಗಡೆ ಬಿದ್ದು ಕೈಕಾಲು ಅನ್ನೋದು ಸೊಟ್ಟಾಗಿದೆ. ಆ ರೀತಿ ನೋವು ಇದ್ರೆ ಏನ್ ಮಾಡ್ಬೇಕು? ರಾತ್ರಿ ಊಟ ಮಾಡಿ ಮಲ್ಗಲ್ಲ, ಆ ಟೈಮ್ ಒಳಗೆ ಒಂದು ನಾಲ್ಕು ಹನಿ ತಗೊಳ್ಳಿ ಸರ್. ಈ ರೀತಿ ತಿಗ್ಬೇಕು ಸರ್, ರಾತ್ರಿ ತಿಗ್ಬೇಕು ಚೆನ್ನಾಗಿ. ರಾತ್ರಿ ತಿಗ್ಬಿಟ್ಟು ಬೆಳಗ್ಗೆ ಎದ್ದು ಸರ್ ಒಂದ್ ಚಂಪ್ ಬಿಸಿನೀರ್ ಮಾಡಿ, ಎಲ್ಲಿ ತಿಕ್ಕಿರ್ತೀರಲ್ಲ ಆ ಜಾಗದ ಮೇಲೆ ಸ್ವಲ್ಪ ಈ ರೀತಿ ಹಾಕ್ಬಿಡಿ ಸರ್. ನಮ್ಮ ಕೈ ಪೂರ ಈ ತರ ಬೆಂಡಾಗಿರ್ಲಿ, ನೆಟ್ಟಗೆ ಮಾಡುತ್ತೆ ಸರ್. ಒಳಗೆ ಏಟಾಗಿ ರಕ್ತದ ಗಂಟು ಕಟ್ಟಿರ್ಲಿ ಸರ್, ಹೊಡೆದು ನೀರ್ ಮಾಡುತ್ತೆ. ನರದ ಮೇಲೆ ನರ ಪೀಡಿ ಬಿದ್ದಿರ್ಲಿ, ಖುಲ್ಲಾ ಮಾಡುತ್ತೆ.
ಕೈ ತೆಗಿಬೇಕು, ಇದಾಗತ್ತಲ್ಲ.
ಇದು ಒಂದ್ ಕೆಲಸ. ಎರಡನೇ ಕೆಲಸ ನೀವೇ ನೋಡ್ದಲ್ಲ, ಐವತ್ತೈದು ಕೆಜಿ ತೂಕ ಇದೆ ಅದು ಮರದ ತುಂಡು, ಪೂರಾ ಅಲ್ಲಿಂದ ಹಿಡಿದು ಹಿಂದೆ ಬಿಸಾಕ್ತಿ. ಈ ತರ ನೇಗ್ಲ ರಂಟಿ ಹಲ್ಲಾಗಿ ಇಟ್ಕೊಳ್ತೀರಿ ಸರ್. ನಮ್ಗೂ ಹಲ್ಲೋವಾಗಿ ಹಲ್ಲು ಆಗ್ಬಿಟ್ರೆ ಇದೇ ಔಷಧಿ ಯೂಸ್ ಮಾಡೋದು. ಇದು ನಿಮ್ ಕೊಟ್ರೆ ಎದಕ್ ಬರುತ್ತೆ ಗೊತ್ತಾ? ಕೆಲವು ಮಂದಿಗೆ ಹಲ್ಲು ನೋವು ಅಂತ ಉಳ್ಕಲ್ಲು ಒಬ್ಬನ ಕಡೆ ನಿಂತ್ಕೊಂಡು ಮಾತಾಡ್ಬೇಕಂದ್ರೆ ಗುರು ವಾಸನೆ ಹೊಡಿತೈತೆ. ಆ ರೀತಿ ಇದ್ರೆ ಒಂದು ನಾಲ್ಕು ಹನಿ ತಗೊಳ್ಳಿ ಸರ್. ಒಂದ್ ನಾಲ್ಕು ಹನಿ ತಗೊಂಡು ಸ್ವಲ್ಪ ಇದ್ರೊಳಗೆ ಉಪ್ಪು ಹಾಕಿ ಸರ್. ಔಷಧಿ ಉಪ್ಪು ಮಿಕ್ಸ್ ಮಾಡಿ ಬ್ರಷ್ ಇಂದ ತಿಗ್ಬಾರ್ದಿದ್ದು, ಮುಳ್ಳಿಂದ ಈ ರೀತಿ ತಿಗ್ಬೇಕು. ಈ ರೀತಿ ತಿಕ್ಕಿ ಒಂದ್ ಎರಡ್ ನಿಮಿಷ ಬಾಯಿ ಬಂದ್ ಮಾಡಿ ಒಂದು ವೈಟ್ ಪೇಪರ್ ತಗೊಂಡು ಹುಳ ಉಗ್ಗಿ ನೋಡಿ ಸರ್. ಹುಳ ಇದ್ರೆ ಹುಳ ಬರ್ತೈತಿಲ್ಲ ಅಂದ್ರೆ ಅಲ್ಲಾಡೋಲ್ ಗಟ್ಟಿ ಆಗುತ್ತೆ. ಇದು ಎರಡ್ ಕೆಲಸ. ಮೂರನೇ ಕೆಲಸ ಹೇಳಿ, ಈ ಕಲ್ಲು ಹೊಡಿತೀನಿ, ಗುಂಡ್ ಹಾಕ್ತೀನಿ, ನೋಡ್ಕೊಂಡು ನೀವು ಹೋಗ್ಬಿಡಿ, ನಾನು ಹೋಗ್ಬಿಡ್ತೀನಿ. ರೆಡಿ ಇದೆಯಾ ಪೈಲ್ವಾನ್? ಮೂರನೇ ಕೆಲಸ ಇದೆಯಲ್ಲ ಸರ್, ಈ ಔಷಧಿ ಕುಡಿಬೋದು. ಎದಕ್ ಗೊತ್ತಾ? ಕೆಲವು ಮನುಷ್ಯ ಚಟ ಮಾಡ್ತಾರೆ. ಚಟ ಅಂದ್ರೆ ಬೇಜಾರ್ ತಿಳ್ಕೊಬೇಡಿ ಸರ್. ಚಟ ನಾನು ಮಾಡ್ತೀನಿ, ನೀವು ಮಾಡ್ತೀರಾ. ಚಟ ಒಳಗೆ ತುಂಬಾ ವ್ಯತ್ಯಾಸ ಇದೆ. ಕೆಲವು ಮನುಷ್ಯ ಬಿಡಿ, ಸಿಗರೇಟ್, ಗುಟ್ಕಾ, ಹಿಮಾಲ್, ಟೀ, ಕಾಫಿ, ಸೇಂದಿ, ದಾರು ಕುಡಿತಾರೆ. ನೀವು ತಿನ್ಬೇಡಿ ಕುಡಿಬೇಡಿ ಅಂತ ಪಾಠ ಹೇಳಕ್ ಬಂದಿಲ್ಲ ನಾನು. ಮನ್ಸಾಕ್ಷಿ ಕಲಿಯೋದು, ಕುಡಿಯೋದು, ಬಿಡೋದು. ಒಂದ್ ಮಾತು ಹೇಳ್ತೀನಿ, ಬೇಜಾರ್ ತಿಳ್ಕೊಬೇಡಿ ಸರ್. ಗಂಡಸ್ ಮನುಷ್ಯ ನಾನಾತು ನೀವು ಆತು ಒಂದಾ ರಿಸರ್ಚ್ ಮಾಡಿದ್ರೆ ಈ ಕಲರ್ದಲ್ಲಿ ಮಾಡ್ಬೇಕು ಬೆಳ್ಳಗ್. ನನ್ನ ಮಾತು ಸುಳ್ಳು ಹೇಳ್ತಾರೆ, ನಿಮ್ಮ ಸಬ್ಜೆಕ್ಟ್ ಡಾಕ್ಟರ್ ಕೇಳ್ಕೊಂಬ.
ಕೆಲವು ಮಂದಿ ಹಳದು ಬಣ್ಣ ಅರ್ಶಿನ ಬಣ್ಣ ಮಾಡ್ತಾರೆ. ಅದಕ್ಕೆ ಸರ್ ಹೀಟು ಜಾಸ್ತಿ ಆಗಿ ನಮ್ಮ ಧಾತು ನಮ್ಮ ಮನಿ ಇದೆಯಲ್ಲ, ರಿಸರ್ಚ್ ಅಲ್ಲಿ ಒಂದ್ ಹನಿ ಎರಡ್ ಹನಿ ಹೋಗುತ್ತೆ. ಅಕ್ಕಿ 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 ತೊಳಿತೀವಲ್ಲ, ಆ ನೀರ್ ಸಮಾನ ಒಂದ್ ಹನಿ ಎರಡ್ ಹನಿ ಹೋಗುತ್ತೆ. ಒಂದ್ ದಿವ್ಸ ಎರಡ್ ದಿವ್ಸ ಹೋದ್ರೆ ತೊಂದ್ರೆ ಇಲ್ಲ, ವಾರ ಹತ್ತು ದಿವ್ಸ ಹೋಗ್ಬಿಟ್ರೆ ಈ ಸೊಂಟ ಅನ್ನೋದು ಲೂಸ್ ಆಗುತ್ತೆ ಸರ್. ಏನಾದ್ರೂ ಒಂದ್ ಐವತ್ ಕೆಜಿ ತೂಕ ಎಬ್ಸ್ಬೇಕಂದ್ರೆ ಕೈಕಾಲೆಲ್ಲ ಶೇಕ್ ಆಗ್ತದೆ. ಇಲ್ಲಿಂದ ಅಲ್ಲಿ ಮಟ್ಟ ಹೊಡ್ಬೇಕಂದ್ರೆ ದಮ್ಮು ಆಯಾಸ ಗರ್ಮಿ ಹೀಟ್ ಅಂತಿರಲ್ಲ, ಆ ರೀತಿ ಇದೆ. ಒಂದ್ ಅರ್ಧ ಗ್ಲಾಸ್ ನೀರಲ್ಲಿ ಇದೇ ಔಷಧಿ ಒಂದ್ ನಾಲ್ಕನೇ ಹಾಕೋಬೇಕು. ಯಾವ ರೀತಿ ಈ ರೀತಿ ಒಂದ್ ನಾಲ್ಕನೇ ಹಾಕೊಂಡು ಬೆಳಿಗ್ಗೆ ಬೆಳಿಗ್ಗೆ ಖಾಲಿ ಹೊಟ್ಟಿಗೆ ಈ ರೀತಿ ಕುಡಿಬೇಕು ಸರ್.
ನರಸಿಂಹಮೂರ್ತಿ ಅವ್ರು ನೋಡ್ತಾ ಇಲ್ಲಿ ಇಲ್ಲಿ.
ಈ ರೀತಿ ಕುಡಿದ್ಬಿಟ್ರೆ ದಪ್ಪ ಉದ್ದ ಟಾರ್ಜೆಟ್ ಪೈಲ್ವಾನ್ ಆಗೋದಿಲ್ಲ ಸರ್, ಗುಂಡ್ ಗಿಂಡ್ ಮೇಲೆ ಹತ್ತೋದಿಲ್ಲ.
ಮತ್ತು ಲೈವು ಇದಾಗ್ತದಲ್ಲ ತೋರ್ಸುತ್ತಾ ಯಾರು ನೋಡ್ತಾವ್ರೆ ಅಂತ?
ಧಾತುನ ನಿಲ್ಸಿ ನಡದಲ್ಲಿ ಟೆಂಪರ್ ಕೊಡುತ್ತೆ. ಈ ಔಷಧಿ ನಂದಿದ್ದು. ಈ ಔಷಧಿ ಒಳಗೆ ಏನ್ ಪವರ್ ಇದೆ, ಏನ್ ಗ್ಯಾರಂಟಿ ಇದೆ ನಾನು ನನ್ಗೆ ಗೊತ್ತು.
ಓ, ಅಂಗಡಿ ತ ಟ್ರೈ ಮಾಡ್ಬೇಕಾ?
ಒಂದ್ ಸಣ್ಣ ಗ್ಯಾರಂಟಿ ತೋರಿಸ್ತೀನಿ ನೋಡಿ ಸ್ವಲ್ಪ.
ಕಲೆ ಕಣೋ ಅವರು, ಕಲೆ ನೋಡೋಕೆ ಒಂದು ಏನು ಗೌಡ್ರೆ.
ಬಾರೋ. ಏನ್ ಹೆಸರು? ಕನ್ನಡ ಆತ ನೋಡಿ ಸರ್. ಔಷಧಿ ತಗೊಳ್ಳೋದು ದೊಡ್ಡ ವಿಷಯ ಅಲ್ಲ, ಔಷಧಿ ಒಳಗೆ ಪವರ್ ನೋಡ್ಬೇಕು. ಈಗ ಅಲ್ಲಿ ಮೇಲೆ ಲಗಡ್ರೆ ಕ್ಯಾ नहीं होता, ಲಗಾಡ್ ಕೈ ಕೈ ಲಗಾಡ್ ಜರ ಕೈ ಕೈ ಸಲ
ಶಿವಣ್ಣ ಕೊಡೋಕೆ ಸಿಕ್ಕಿ ಆಗ್ತವೆ.
ಎಲ್ಲ ಏನಾದ್ರೂ ಉರಿತಾ ಇದೆಯಾ? ಏನಾದ್ರೂ ವಾಮಿಟ್ ಆಗ್ತಾ ಇದೆಯಾ? ಉರಿಯಲ್ಲ ಸರ್, ಸುಡಲ್ಲ ಇದು. ಒಟ್ಟ ಆಗ್ಬಿಟ್ರೆ ಮನುಷ್ಯ ಏನ್ ಸಾಯಲ್ಲ. ಎಲ್ಲ ನಾಟಿ ಔಷಧಿ ಇದು. ನೋಡಿ ಸ್ವಲ್ಪ ಪವರ್ ತಾಕತ್. ಉಗಿಯೋ ತಮ್ಮ ಔಷಧಿ ಹೇಳತ್ತಲ್ಲ ಕೆಳಗಿದೆ. ಏನಿದೆ ಅಣ್ಣ ಇದು? ಮಾತಾಡಿ ಸರ್. ಕಲ್ಲೇ ತಾನೇ ಇದು. ಹುಳ್ಳಿ ಕಾಳು, ಬಟಾಣಿ, ಚಾಕ್ಲೇಟ್, ಪೇಪರ್ ಮಂಟ್ ಅಲ್ಲ ಇದು. ಊಟ ಮಾಡೋ ಟೈಮ್ ಒಳಗೆ ಒಂದು ರಾಗಿ ಕಾಳುವಷ್ಟು ಕಲ್ ಸಿಕ್ಬಿಟ್ರು ನೆತ್ತಿ ಕೂದಲೆಲ್ಲ ಛತ್ರಿ ಹೊಡಿತಾವ ಮನುಷ್ಯನ ಅರ್ಥ ಮಾಡಿ. ಔಷಧಿ ತೂಕೆ ಅಪರಾಧಿ ದಬಾತು ಸೀದಾ ಇವ್ ನಿಂಗಲ್ಲ ಕೊಯ್ಯೋ एक साइड डाल के मैं बटाने आपते नहीं उसे सब पूरा पिघल जाता। आपको ಸ್ವಲ್ಪ ಜೋರಾಗಿ ಸೌಂಡ್ ಕೇಳಿ ಸರ್. ಶಬಾಷ್, ಬರ್ತಾ ಇದೆಯಾ ಅಣ್ಣ ಸೌಂಡ್? ನೀವು ಯಾ ಬರ್ತಾ ಇದೆಯಾ ಸರ್? ಕಲ್ಲು ಕೊಟ್ಟಿರೋ ಕೆಲವು ಮಂದಿಗೆ ಅನುಮಾನ ರಕ್ತ ಗಿಕ್ತ ಬರ್ತಿರ್ಬೋದು ಅಂತ. ಉಗಿ ಪುಟ ತಮ್ಮ ಎಲ್ಲ ಎಲ್ಲ ಹಿಟ್ ಹಿಟ್ ಮಾಡ್ಬಿಟ್ಟಿದ ಸರ್. ಪುಟ ಕಲ್ ಕಡ್ದಲ್ಲ, ಏನಾದ್ರು ನೋವಾಯ್ತಾ? ಏನಾದ್ರು ಶಾಕ್ ಹೊಡಿತಾ? ಸ್ವಲ್ಪ ನೀರಿದೆ ಸೈಡಲ್ಲಿ ಹೋಗಿ ಬಾಯ್ ತೊಳ್ಕೊಂಡ್ಬಿಡ್ತಾ. ಹಲೋ, ಅವ್ನ್ ಬಿಡಿ ಸರ್, ಅವ್ನು ನನ್ ಕಡೆ ಮಾತಾಡ್ಬೇಕಂದ್ರೆ ನಮ್ಮ ಮಾವನ್ ದೊಡ್ಡಪ್ಪನ್ ಚಿಕ್ಕಪ್ಪನ್ ಮಗ ಅಲ್ಲ. ಹಲೋ, ಇಷ್ಟ್ ಮಂದಿ ಒಳಗೆ ಹತ್ತಲ್ಲ ಇಪ್ಪತ್ತು ವರ್ಷದ ನೋವಿದ್ರೆ ಬನ್ನಿ. ಹತ್ತಲ್ಲ ಇಪ್ಪತ್ತು ವರ್ಷದ ಸೊಂಟ ನೋವು, ಮಂಡಿ ನೋವು ಏನಾದ್ರೂ ನೋವು ಕಡಿಮೆ ಆದ್ರೆ ಸರ್ ಅರ್ಧ ಟೀ ಕುಡ್ಸಿ. ನೋವು ಕಡಿಮೆ ಆಗಿಲ್ಲ, ಇದು ಎಲ್ಲಾ ಸಾಮಾನ್ ಹಾಕಿ ನನ್ನ ಗಾಡಿ ನಿಂತಿದೆ, ಗಾಡಿ ಸಮೇತ ಬೆಂಕಿ ಹಚ್ಬಿಡ್ಬೇಕು.
ಅವರು ಕಡ್ಡಿ ನೋವು ಐತಲ್ಲ.
ಯಾಕಪ್ಪ ಅಂತ ಕೈ ತಡೆಯಲ್ಲ ನಾನು. ಮನೆಯಲ್ಲಿ ತಾಯಿ ತಂದೆ ಮಾಡಿ ಫುಟ್ಪಾತ್ ಮೇಲೆ ಮಕ್ಕಳು ಮಾರೋ ಔಷಧಿ ಅಲ್ಲ ಇದು. ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ನಿಮ್ಮ ಒಳ್ಳೆ ಒಳ್ಳೆ ಜಾಗ ಆಟ ಮಾಡಿದೆ. ಕಲರ್ಸ್ ಕನ್ನಡ, ಜೀ ಕನ್ನಡ, ಹುನ್ನರ್ ಬಾಸ್, ಯೂಟ್ಯೂಬ್ ಅಲ್ಲಿ ಹೊಡೆದು ನೋಡು. ನೋಡೋಕ್ ವಯಸ್ಸು ಸಣ್ಣದಿದ್ರು ಕಲಾ ಮಾತ್ರ ದೊಡ್ಡದಿದೆ ಸರ್. ಯಾರಿಗಾದ್ರೂ ಬೇಕಾ? ನಾಲ್ಕು ಕೆಲ್ಸಕ್ಕೆ ಬರುತ್ತೆ ಸರ್ ಇದು. ನಾನು ಹೇಳಿರೋದು ಅರ್ಥ ಆಗಿಲ್ಲ ಅಂದ್ರೆ ಅಡ್ರೆಸ್ ಅಲ್ಲಿ ಎಲ್ಲ ಬರ್ತಿದೆ ಇದು. ಯಾವ ರೀತಿ ಯೂಸ್ ಮಾಡ್ಬೇಕು, ಯಾವ ರೀತಿ ಇಲ್ಲ ಎಲ್ಲ ಬರ್ತಿದೆ. ಅದನ್ನು ಗೊತ್ತಾಗಿಲ್ಲ ಅಂದ್ರೆ ಫೋನ್ ನಂಬರ್ ಇದೆ, ಫೋನ್ ಮಾಡಿ ತಿಳ್ಕೊಳ್ಳಿ. ಇಲ್ಲಿ ಯಾರಿಗಾದ್ರೂ ಬೇಕಾ ಕೊಡ್ಕೊಳ್ಳ, ನಾನು ಹಚ್ಚಿ ನೋಡ್ತೀನಿ ಅಂದ್ರೆ ಒಂದು ಬಾಟ್ಲಿ ಬೆಲೆ ತಗೊಳ್ತೀನಿ, ಚಾರ್ಜ್ ತಗೊಳ್ತೀನಿ. ಎಷ್ಟು ತಗೊಳ್ತೀನಿ ಸರ್? ಯಾರಿಗಾದ್ರೂ ಬೇಕಿದ್ರೆ ಹೇಳಲ್ಲ ಅವ್ರು. ಕೊಡ್ತೀನಿ ಅಣ್ಣ, ಕೊಡ್ತೀನಿ. ಯಾರಿಗಾದ್ರೂ ಬೇಕಾ ಸರ್? ಕೊಡ್ಪಲ್ಲ, ನಾನು ಹಚ್ಚಿ ನೋಡ್ತೀನಿ ಅಂದ್ರೆ ನಾನೇನ್ ಗಾಡಿ ಲೋಡ್ ಮಾಡ್ಕೊಂಡ್ ಬಂದಿಲ್ಲ. ಇಲ್ಲಿಂದ ಮೈಸೂರಿಗೆ ಹೋಗ್ತಾ ಇದ್ದೀನಿ ಸರ್. ನಾನು ನನ್ನ ನಾಲ್ಕು ಗಾಡಿ ಇದೆಯಲ್ಲ ಮುಂದೆ ಹೋಗಿದೆ. ನನ್ನ ಗಾಡಿ ಡೀಸೆಲ್ ದುಡ್ಡಿಲ್ಲ ಅಂತ ಒಂದು ಪ್ರಚಾರ ಸಂಬಂಧ ಕೊಡ್ತು ಹೋಗ್ತೀನಿ. ಯಾರಿಗಾದ್ರೂ ಬೇಕಾ? ಕೊಡ್ಪಲ್ಲ, ನಾನು ಹಚ್ಚಿ ನೋಡ್ತೀನಿ ಅಂದ್ರೆ ಒಂದು ಬಾಟ್ಲಿ ಬೆಲೆ ಇದೆಯಲ್ಲ ನೂರು ರೂಪಾಯಿ ತಗೊಳ್ತೀನಿ. ನೂರು ರೂಪಾಯಿ, ನೂರು ರೂಪಾಯಿ, ನೂರು ರೂಪಾಯಿ ಈ ರೀತಿ ಕೇಳ್ಬೇಕು ಸರ್. ನೀವು ಕೇಳಿಲ್ಲ ಅಂದ್ರೆ ನೀವು ತಗೊಳ್ಳಿ, ನೀವು ತಗೊಳ್ಳಿ ಅಂತ ಗಲ್ಲಿ ಗಲ್ಲಿ ಔಷಧಿ ವ್ಯಾಪಾರ ಮಾಡೋನಲ್ಲ ನಾನು. ಆಗತ್ತಣ್ಣ. ಮನೆಯಲ್ಲಿ ತಾಯಿ ತಂದೆ ಮಾಡಿ ಫುಟ್ಬಾಲ್ ಮೇಲೆ ಮಕ್ಕಳು ಮಾರೋರಲ್ಲ. ಅಲ್ಲಿ ಕೇಳ್ತಿದಾರೆ ನೋಡ, ಅಲ್ಲಿ ಕೇಳ್ದಂತವ್ರಿಗೆ ಕೊಡು. ನೀವು ಕೇಳಿಲ್ಲ ಅಂದ್ರೆ ಗಲ್ಲಿ ಗಲ್ಲಿ ಔಷಧಿ ವ್ಯಾಪಾರ ಮಾಡೋನಲ್ಲ ಸರ್ ನಾನು.
ಲೋ ಅಣ್ಣ, ಫೋನ್ ಮರಿ.
ಹೇಳಿ ಹೇಳಿ, ಮಿಷನ್
ವಿಶ್ವಾಸ ಮಾಡಿ ತಗೊಂಡೋಗಿ ಹಚ್ಚಿ ನೋಡಿ.
ಹಾ,
ಮಿಷನ್ ರೆಡಿ ಆಗಿರತ್ತೆ ರೆಡಿ.
ಹತ್ತಲ್ಲ ಇಪ್ಪತ್ತು ವರ್ಷದ ನೋವಿರ್ಲಿ ಸೊಂಟ.
ಮಿಷನ್ ರೆಡಿ ಆಗುತ್ತೆ ಇವು.